ಇದೆಲ್ಲ ಹಳೇದಾ ಇದು?
ಹಾ, ಇದೆಲ್ಲ ಹಳೆ.
ಇದೆಲ್ಲ ಕೆಜಿ ಎಷ್ಟಿದೆ?
ಇದೆಲ್ಲ ನಲ್ವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ ಕೆಜಿ ಇದೆ.
ಅಲ್ಯೂಮಿನಿಯಮು, ಇಂಡಿಯಾಲಮು?
ಎಲ್ಲ ತಗೊಂತೀವಿ, ಎಲ್ಲ ಇರುತ್ತೆ.
ಓಕೆ ಓಕೆ ಇಂಡಿಯಾಲಮ್ ಎಷ್ಟು ಕೆಜಿ?
ಇಂಡಾಲಿಯಂ ನೂರು ರೂಪಾಯಿ ಕೆಜಿವರೆಗೂ ಇದೆ.
ಓಕೆ.
ಹಿತ್ತಾಳೆ ಬೇಕು ನಾನ್ನೂರು ರೂಪಾಯಿ ಇದೆ, ತಾಮ್ರ ಆರ್ನೂರು ರೂಪಾಯಿ ಇದೆ.
ಹಾಂ.
ಹಳೆ ಮಿಕ್ಸಿ, ಕುಕ್ಕರು, ಗ್ರೈಂಡರ್ ಎಲ್ಲ ತಗೊಂತೀವಿ.
ಓಕೆ.
ಎಲ್ಲ ಎಕ್ಸ್ಚೇಂಜ್ ಆಫರ್ ಸಿಗುತ್ತೆ.
ನಮಸ್ತೆ ಸರ್, ನಿಮ್ ಶಾಪ್ ಹೆಸರು ಏನ್ ಬರುತ್ತೆ?
ಕೃಷ್ಣ ಸ್ಟೋರ್ಸ್ ಅಂತ. ಇದು ದೇವೆ ಪಾರ್ಕ್ ಹತ್ರ ಶ್ರೀರಾಮ್ಪುರ ಮೆಟ್ರೋ ಸ್ಟೇಷನ್ ಕೆಳಗಡೆ ಬಂದ್ರೆ ಕಾರ್ನರ್ ಅಲ್ಲೇ ಸ್ಟೀಲ್ ಅಂಗಡಿ ಇದೆ, ಕೃಷ್ಣ ಸ್ಟೋರ್ಸ್ ಅಂತ.
ಹಾ. ಏನ್ ಟೈಮಿಂಗ್ಸ್ ಇದೆ ಶಾಪ್ದು?
ಮಾರ್ನಿಂಗ್ ಟೆನ್ ಥರ್ಟಿ ಟು ರಾತ್ರಿ ನೈನ್ ಥರ್ಟಿ ವರೆಗೂ ಇರ್ತೀವಿ.
ಹಾ, ಸಂಡೇ ಹಾಲಿಡೇ ಇದೆಯಾ?
Sunday full day, same
full day ಇರುತ್ತೆ. Okay sir, nearest location?
Srirampura metro station.
Srirampura metro station. Okay sir.
ಇದು ಸ್ಟೇನ್ಲೆಸ್ ಸ್ಟೀಲ್ ಆಯಿಲ್ can ಅಂತ.
Okay.
Oil can, sambar can, ಯಾವ್ದಾರು ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೊಬಹುದು. ತುಂಬಾ ಚೆನ್ನಾಗಿದೆ. ತ್ರೀ ಸೈಜಸ್ ಅಲ್ಲಿ ಬರುತ್ತೆ.
ಓಕೆ ಹಾ.
ಆಮೇಲೆ ಪ್ಯೂರ್ ಸೇಲಂ ಸ್ಟೀಲ್ ಇದೆ.
ಹಾ.
ಆಮೇಲೆ ಸ್ಪೆಷಲ್ ಡಿಸ್ಕೌಂಟ್ ಸಿಗುತ್ತೆ ಇದರಲ್ಲಿ.
ಏನ್ ಡಿಸ್ಕೌಂಟ್ ಇದೆ ಸರ್ ಇದಕ್ಕೆಲ್ಲ?
ನಿಮಗೆ ಟ್ವೆಂಟಿ ಪರ್ಸೆಂಟ್ ಸ್ಟೀಲ್ ಅಲ್ಲಿ twenty to twenty five percent ವರೆಗೂ ಡಿಸ್ಕೌಂಟ್ ಕೊಡ್ತೀವಿ ಸೆಲೆಕ್ಟೆಡ್ ಐಟಮ್ ಅಲ್ಲಿ.
ಹಾ. ಸೆಲೆಕ್ಟೆಡ್ ಐಟಮ್ ಅಲ್ಲಿ.
ಆ, ಮಿಕ್ಕಿದೆಲ್ಲ ರೆಗ್ಯುಲರ್ ನಿಮಗೆ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಇದ್ದೇ ಇರುತ್ತೆ ಯಾವಾಗಲೂ.
ಇದೇನ್ ಪ್ರೈಸ್ ಆಗುತ್ತೆ ಸ್ಟಾರ್ಟಿಂಗ್?
ಇದು ನಿಮಗೆ three hundred and eighty five rupees ಇದೆ ರೇಟ್.
ಹಾ, ಓಕೆ, ಇದರಲ್ಲಿ twenty percent discount ಕೊಡ್ತೀರಾ?
ಟ್ವೆಂಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಮಾಡ್ತೀನಿ.
ಚಿಕ್ಕ size three hundred eighty rupees.
Three hundred and eighty five rupees ಇದೆ. ಇದು ಫೋರ್ ಟ್ವೆಂಟಿ ಫೈವ್ ಇದೆ, ಇದು ಫೋರ್ ನೈಂಟಿ ಫೈವ್ ಇದೆ.
ಓಕೆ ಹಾ.
ನಿಮಗೆ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಆಗುತ್ತೆ.
ಸರ್, ಇವಾಗ ಸ್ಟೀಲು ಕಟ್ಟಾದ್ರೆ ಎಲ್ಲ ಗ್ಯಾರಂಟಿ ಇದೆಯಾ?
ಏನಾದ್ರೂ ಆದ್ರೆ ನಿಮಗೆ ಯಾವತ್ತಾದ್ರೂ ಗ್ಯಾರಂಟಿ ಇರುತ್ತೆ.
Okay.
Piece to piece exchange ಇರುತ್ತೆ.
ಓಕೆ ಹಾ.
ಆಮೇಲೆ ಫಿನಿಶಿಂಗ್ ಚೆನ್ನಾಗಿದೆ.
ಫಿನಿಶಿಂಗ್ ಚೆನ್ನಾಗಿದೆ, ಹೌದು.
ತುಂಬಾ ಒಳ್ಳೆ ಕ್ವಾಲಿಟಿ ಇದೆ.
ಲುಕ್ ವೈಸ್ ತುಂಬಾ ಚೆನ್ನಾಗಿದೆ.
ಪ್ಯೂರ್ ಸೇಲಂ ಸ್ಟೀಲ್ ಬರುತ್ತೆ.
ಹಾ.
Best quality.
ಹಾ ಸರ್, ಸೇಲಂ ಸ್ಟೀಲ್ಗೂ ರೆಗ್ಯುಲರ್ ಸ್ಟೀಲ್ಗೂ ಏನ್ ಡಿಫ್ರೆನ್ಸ್ ಇದೆ?
ರೆಗ್ಯುಲರ್ ಸ್ಟೀಲ್ ಏನಂದ್ರೆ ಅದು ಲೈಫ್ ಟೈಮ್ ವ್ಯಾರಂಟಿನೂ ಇರಲ್ಲ.
ಹಾ.
ಆಮೇಲೆ ಅದು ಇಮಿಡಿಯೇಟ್ ಕಲರ್ ಚೇಂಜ್ ಆಗುತ್ತೆ, ಪೀಸ್ ಕಟ್ ಆಗುತ್ತೆ, ಲೀಕೇಜ್ ಪ್ರಾಬ್ಲಮ್ ಏನಾದ್ರೂ ಇದ್ದೇ ಇರುತ್ತೆ.
ಹಾ ಹಾ.
ಸೇಲಂ ಸ್ಟೀಲ್ ಏನಂದ್ರೆ ಯಾವತ್ತೂ ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ. ಸ್ವಲ್ಪ ರೇಂಜ್ ಕಾಸ್ಟ್ಲಿ ಇದ್ರು ನಿಮಗೆ ಲೈಫ್ ಲಾಂಗ್ ಚೆನ್ನಾಗಿರುತ್ತೆ ಕ್ವಾಲಿಟಿ, ಹಾಳಾಗಲ್ಲ.
ಲೈಫ್ ಟೈಮ್ ಗ್ಯಾರಂಟಿ ಅಂತ ಹೇಳ್ತೀರಾ?
ಗ್ಯಾರಂಟಿ ಇರುತ್ತೆ. ಆಮೇಲೆ ನಿಮಗೆ ತೂತ್ ಆಗೋದು, ರಸ್ಟ್ ಹಿಡಿಯೋದು ಏನು ಪ್ರಾಬ್ಲಮ್
ಏನಾಗಲ್ಲ. ಓಕೆ ಹಾ. ಇಲ್ಲೇ ಗೊತ್ತಾಗ್ಬಿಡುತ್ತೆ ಕೆಲವೊಂದು, ಇಲ್ಲಿ ಮುಚ್ಚಳದ ರಸ್ಟ್ ಬಂದ್ಬಿಡುತ್ತೆ.
ಹೌದು, shining ಕಮ್ಮಿ ಜಾಸ್ತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಈ ಎಡ್ಜಸ್ ಎಲ್ಲ ರಸ್ಟ್ ಬರುತ್ತೆ.
ಬರುತ್ತೆ, ಬರುತ್ತೆ.
ಇದು ಬರಲ್ಲ ಅಂತ ಹೇಳ್ತಾ ಇದ್ದೀರಾ.
ಈ ಶೈನಿಂಗು ಬರಲ್ಲ.
ಶೈನಿಂಗ್ ಬರಲ್ಲ.
ಶೈನಿಂಗ್ ಬರಲ್ಲ.
ಹಾ, ಓಕೆ ಹಾ.
ಇದು ಕ್ಯಾಸ್ಟ್ ಐರನ್ ತವಾ.
ಹಾ. ತವಾನ? ಓಕೆ.
ಪ್ರೀ ಸೀಸನ್ ಬರುತ್ತೆ.
ಹಾ.
ಆಮೇಲೆ ಇದರಲ್ಲಿ ದೋಸೆ, ಚಪಾತಿ ಎಲ್ಲ ಐಟಮ್ ಮಾಡ್ಕೊಬಹುದು.
ಒಟ್ಟಿಗೆ ಮಾಡ್ಬೋದಾ ದೋಸೆ, ಚಪಾತಿ ಎಲ್ಲ?
ದೋಸೆ, ಚಪಾತಿ ಎರಡು ಮಾಡ್ಬೋದು.
ಯೂಶಲಿ ದೋಸೆ ತವಾನಲ್ಲಿ ಚಪಾತಿ ಮಾಡಲ್ಲ.
ಮಾಡಲ್ಲ ಅಂದ್ರೆ ಕ್ಯಾಸ್ಟ್ ಐರನ್ ಅಲ್ಲಿ ಎರಡು ಕೆಲಸ ಆಗುತ್ತೆ.
ಎರಡು ಕೆಲಸ ಒಟ್ಟಿಗೆ ಆಗುತ್ತೆ.
ಒಟ್ಟಿಗೆ ಆಗುತ್ತೆ. ಆಮೇಲೆ ಚೆನ್ನಾಗಿ ಹಾ, ಒಂದು ಈ ಕ್ಯಾಸ್ಟ್ ಐರನ್ ಒಂದು ತಗೊಂಡ್ರೆ ಸಾಕಾಗುತ್ತೆ.
ಹಂಗಾರೆ ಒಂದ್ ಹೆಂಚು ತಗೊಂಡ್ರೆ ಸಾಕಾಗತ್ತೆ ಅವಾಗ? ಹಾ, ಹಾ.
ಅದ್ರಲ್ಲಿ ಏನ್ ಪ್ರಾಬ್ಲಮ್ ಬರಲ್ಲ. ಆಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ.
ಯಾವ ಕಂಪ್ನಿ ಇದು?
ಇದು ಪೆಟಲ್ಸ್ ಅಂತ ಬ್ರ್ಯಾಂಡ್ ಇದೆ.
ಓಕೆ.
ತುಂಬಾ ಒಳ್ಳೇದಿದೆ. ಪೆಟಲ್ಸ್ ಇದೆ, ಎಲ್ಲ ಬ್ರ್ಯಾಂಡ್ ಸಿಗುತ್ತೆ ನಿಮಗೆ.
ಹಾ.
ನಿಮಗೆ ಇದರಲ್ಲಿ ಎಂ ಆರ್ ಪಿ ನಿಮಗೆ two thousand two hundred range ಅಲ್ಲಿ ಇದೆ.
ಹಾ.
ನಿಮಗೆ thirty percent up discount ಇರುತ್ತೆ.
ಹಾ, ಎಷ್ಟಾಗುತ್ತೆ ಸರ್ ಡಿಸ್ಕೌಂಟ್ ಹೋಗಿ?
ನಿಮಗೆ ಡಿಸ್ಕೌಂಟ್ ಹೋಗಿ ತೌಸಂಡ್ ಫೋರ್ ಹಂಡ್ರೆಡ್ ಹತ್ತತ್ರ ಬೀಳುತ್ತೆ ನಿಮಗೆ.
Thousand four hundred.
ಹೌದೌದು.
ಓಕೆ. ಹ್ಮ್ ಸರ್, ಇದು ಗ್ಯಾರಂಟಿ?
ಇದರಲ್ಲಿ ಬಾಂಡಿನೂ ಬರುತ್ತೆ. ವ್ಯಾರಂಟಿ ಇರುತ್ತೆ, one year warranty ಇರುತ್ತೆ.
One year warranty ಇರುತ್ತೆ. ಹಾ
ಅದೇನೋ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇದ್ರೆ ಪ್ರಾಬ್ಲಮ್ ಏನು ಬರಲ್ಲ, ಇದುವರೆಗೂ ಬಂದಿಲ್ಲ.
ಹಾ ಹಾ ಸರ್, ಇದ್ರಲ್ಲಿ ಒಂದೇ ಸೈಜಾ ಇನ್ನ ಸೈಜಸ್ ಸಿಗುತ್ತಾ?
ತುಂಬಾ ಬೆಸ್ಟ್ ಐಟಮ್ ಇದೆ. ಇಲ್ಲ, ಇದರಲ್ಲಿ ಇನ್ನೂ ಸ್ಮಾಲ್ ಸೈಜು ಬರುತ್ತೆ, ಇನ್ನೂ ಬಿಗ್ ಸೈಜು ಬರುತ್ತೆ, ಬಿಗ್ ಸೈಜು ಸಿಗುತ್ತೆ.
ಸ್ಮಾಲ್ ಸೈಜ್ ಸಿಗುತ್ತೆ, ಬಿಗ್ದು ಸಿಗುತ್ತೆ. ಓಕೆ. ಹ್ಮ್ ಅದ್ರಲ್ಲಿ ಇನ್ನ ಏನೇನ್ ಐಟಮ್ ಸಿಗುತ್ತೆ ಸರ್ ಸೇಮ್ ಕಂಪ್ನಿಯಲ್ಲಿ?
ಇದರಲ್ಲಿ ಕ್ಯಾಸ್ಟ್ ಐರನ್ ಕಡಾಯಿ ಬರುತ್ತೆ.
ಕಡಾಯಿ ಬರುತ್ತೆ.
ಇದರಲ್ಲಿ ಒಂದು ಮೂರು ಸೈಜಸ್ ಬರುತ್ತೆ.
ಹಾ ಓಕೆ.
ತೌಸಂಡ್ ರೇಂಜ್ ಇಂದ ಶುರು ಆಗಿ ಟೂ ತೌಸಂಡ್ ವರೆಗೂ ಶುರು ಇದಾಗುತ್ತೆ.
ಹಾ
ಅದ್ರಲ್ಲಿ ನಿಮಗೆ ಡಿಸ್ಕೌಂಟ್ ಬರುತ್ತೆ, ಅದೇ ತರ ಥರ್ಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಇರುತ್ತೆ.
ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಇದರಲ್ಲಿ ಪಡ್ಡು ಮಾಡೋದು ಬೇಕಂದ್ರೆ ಪಡ್ಡು ಮಾಡೋದು ಇದೆ, ಪಡ್ಡು ಬೇಕಂದ್ರೂ ಇದೆ.
ಪಡ್ಡು ಮೇಕರು ಇದೆ. ಹ್ಮ್ ಹಾ ಮೂರ್ ಐಟಮ್ ಬರುತ್ತೆ.
ಮೂರು ಐಟಮ್ ಬರುತ್ತೆ ನೋಡಿ.
ಓಕೆ. ಹಾ
ಇದು ಬ್ರೈಟ್ ಕಂಪನಿದು stainless steel triple non stick tawa ಅಂತ.
ಹಾ ಓಕೆ.
ಇದು ನಿಮಗೆ ದೋಸೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ.
ಹಾ.
ಮೇನ್ ಇರೋ ದೋಸೆಗೆ ಅದು ನಿಮಗೆ ಹೀಟು ಫಾಸ್ಟ್ ಆಗುತ್ತೆ, ಆಮೇಲೆ ಇದು ಕಮ್ಮಿ ಆಗುತ್ತೆ.
ದೋಸೆಗೆ. ಹಾ.
ಇದರಲ್ಲಿ ಏನಂದ್ರೆ ಸ್ಟೀಲ್ ರಿಂಗ್ಸ್ ಇದೆ, ಅಂದ್ರೆ ಮೆಶ್ ತರ ಇರುತ್ತೆ, ಇದು ಹೋಗಲ್ಲ.
ಹಾ
ನಾನ್ ಸ್ಟಿಕ್ ಯಾವತ್ತೂ ನಿಮಗೆ ಫುಡ್ ಎಫೆಕ್ಟು ಆಗಲ್ಲ.
ಹಾ ಹಾ ಓಕೆ.
ಆಮೇಲೆ ತುಂಬಾ ಚೆನ್ನಾಗಿ ಲೈಫ್ ಬರುತ್ತೆ. ದೋಸೆ ಮಾತ್ರ ತುಂಬಾ ಫಸ್ಟ್ ಕ್ಲಾಸ್ ಬರುತ್ತೆ.
ಹಾ, ಇದು ಟ್ರೈಪ್ಲೈ ಪ್ರಾಡಕ್ಟ್.
ಇದಕ್ಕೂ ಟ್ರಿಪ್ಲೈ ಪ್ರಾಡಕ್ಟ್.
ಹಾ ಟೂ ಇಯರ್ಸ್ ವ್ಯಾರಂಟಿನಾ?
ಇದು ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಆಮೇಲೆ ಹ್ಯಾಂಡಲ್ ಇದರಲ್ಲಿ ಬಿಸಿ ಆಗಲ್ಲ.
ಹಾ ಹಾ ಓಕೆ. ಹ್ಮ್
ಆಮೇಲೆ ದೋಸೆ ಮಾತ್ರ ತುಂಬಾ ಕ್ರಿಸ್ಪಿ ಆಗಿ ಬರುತ್ತೆ.
ಓಕೆ ಸರ್, ಏನ್ ಪ್ರೈಸ್ ಇದೆ ಇದು?
ಇದು ರೇಂಜ್ ನಿಮಗೆ two thousand eight ninety five ಇದೆ.
ಹಾ
ನಿಮಗೆ ಇದರಲ್ಲಿ up to thirty five percent discount ಇದೆ.
ತರ್ಟಿ ಫೈವ್ ಪರ್ಸೆಂಟ್ವರೆಗೂ.
ತರ್ಟಿ ಫೈವ್ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಇದೆ.
ಓಕೆ.
ನಿಮಗೆ ಟೂ ತೌಸಂಡ್ ರೇಂಜ್ ಅಲ್ಲಿ ಬೀಳುತ್ತೆ.
ಹ್ಮ್ ಹಾ ಸರ್, ಇನ್ನ ಎಷ್ಟು ಸೈಜ್ ಸಿಗುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ಇನ್ನು ಸ್ಮಾಲ್ ಸೈಜ್ ಬರುತ್ತೆ ಒಂದು, ಇದೊಂದು ಸೈಜ್, ಎರಡು size, twenty eight centimetre thirty centimetre ಎರಡು ಸೈಜ್ ಬರುತ್ತೆ.
ಹಾ ಎರಡು ಸೈಜ್ ಸಿಗುತ್ತೆ. ಓಕೆ. ಹಾ, ಇದ್ರಲ್ಲಿ ಬರೀ ದೋಸೆ ಮಾತ್ರ ಹಾಕೊಳ್ಬೋದು.
ದೋಸೆ ಮಾತ್ರ ಹಾಕ್ಬೋದು.
ನೀವು ಅವಾಗಲೇ ತೋರಿಸಿದ್ರಲ್ಲಿ ಎರಡು ಆಗುತ್ತೆ.
ಅದ್ರಲ್ಲಿ ಬರೀ ದೋಸೆ ಚಪಾತಿ ಎರಡು ಆಗುತ್ತೆ.
ಇದರಲ್ಲಿ ದೋಸೆ
ಆದ್ರೆ ಮೈನ್ ಜಾಸ್ತಿ ಯೂಸ್ ಆಗೋದು ಇದು ಬರೀ ದೋಸೆ, ಇದು ಚಪಾತಿಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ದೋಸೆ ಚಪಾತಿಗೆ. ಹಾ ಹಾ ಹಾ
ಒಬ್ಬೊಬ್ರು ನಾನ್ ಸ್ಟಿಕ್ ಅಲ್ಲಿ ಚೆನ್ನಾಗಿ ಬರುತ್ತಂತಲ್ಲ, ಅದಕ್ಕೆ ನಾನ್ ಸ್ಟಿಕ್ ಇದು ಸ್ಟೀಲಿಂಗ್ ಮಾಡಿದ್ದಾರೆ.
ಹಾ
ಅಲ್ಯೂಮಿನಿಯಂ ಅಲ್ಲಿ ನಾನ್ ಸ್ಟಿಕ್ ಬರುತ್ತಲ್ಲ, ಅದು ನಿಮಗೆ ಕೋಟಿಂಗ್ ಹೋಗುತ್ತಂತಾರೆ. ಇದ್ರಲ್ಲಿ ಕೋಟಿಂಗ್ ಹೋಗಲ್ಲ ಹೋಗಲ್ಲ.
ಕೋಟಿಂಗ್ ಹೋಗಲ್ಲ. ಓಕೆ. ಹಾ ಸರ್, ಈಗ ಬ್ರೈಟ್ ಕಂಪ್ನಿ ಅಂತ ಹೇಳಿದ್ರಲ್ಲ, ಇನ್ನೂ ಅವ್ರ ಬ್ರಾ ಏನೇನ್ ಸಿಗುತ್ತೆ ಸರ್ ಅವ್ರ?
ಬ್ರೈಟ್ ಕಂಪ್ನಿಯಲ್ಲಿ ಇದೊಂದು ಮಾಡಲ್ ಇದೆ, ಇದೊಂದು ಐಟಮ್ ಇದೆ.
ಹಾ ಬಾಂಡಿ ಸಿಗತ್ತೆ, ಕಡಾಯಿ.
ಅದು ಬಿಟ್ಟರೆ ಬಾಂಡ್ಲಿ ಒಂದು ಐಟಮ್ ಬರುತ್ತೆ, ಕಡಾಯಿ ಅಂತ ಒಂದು ಬರುತ್ತೆ.
ಓಕೆ.
ಎರಡು ಅದೇ ತರ ನಾನ್ ಸ್ಟಿಕ್ ಇದೆ.
ಹಾ ಓಕೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ಏನ್ ತಗೊಳಕ್ ಬಂದಿದ್ದೀರಾ ಈ ಶಾಪ್ಗೆ ಇವತ್ತು?
ಇಡ್ಲಿ ಸ್ಟ್ಯಾಂಡ್ ತಗೊಳ್ತಾ ಇದೀವಿ.
ನೀವು ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ?
ತುಂಬಾ ವರ್ಷದಿಂದ ಬರ್ತಾ ಇದ್ದೀನಿ.
ಹಾ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮೇಡಮ್?
ನನಗೆ ಮದುವೆ ಆಗಿ ಮೂವತ್ನಾಲ್ಕು ವರ್ಷ ಆಯ್ತು.
ಹಾ ಬರ್ತಾ ಇದ್ದೀರಾ.
ಮೂವತ್ತು ವರ್ಷದಿಂದ ಅಂತೂ ಬರ್ತಾ ಇದ್ದೀನಿ.
ಏನೇನ್ ತಗೊಳ್ತೀರಾ ಈ ಶಾಪಲ್ಲಿ ನೀವು?
ಎಲ್ಲ ಸಿಗುತ್ತೆ, ಎ ಟು ಝೆಡ್ ಎಲ್ಲ ಸಿಗುತ್ತೆ.
ಎಲ್ಲ ಸಿಗತ್ತೆ.
ಆ, ಬಟ್ಟೆ ಬಟ್ಟೆ ಒಗೆಯೋ ಇದರಿಂದ ಬ್ರಷ್ ಇಂದ ಹಿಡಿದು ಪ್ರತಿಯೊಂದು ಚಾಕು ಮತ್ತೆ ಈಳಿಗೆ ಮಣೆ, ಕುಕ್ಕರ್, ಇಡ್ಲಿ ಸ್ಟ್ಯಾಂಡು, ಆಮೇಲೆ ಫಿಲ್ಟರ್, ವಾಟರ್ ಫಿಲ್ಟರು, ಮತ್ತೆ ಮಿಕ್ಸಿ ತಗೊಂಡೆ.
ಹಾ, ನೀವೇನೇನ್ ತಗೊಂಡಿದ್ದೀರಾ ಇಲ್ಲಿವರೆಗೂ? ಹಾ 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 ಓಕೆ. ಹ್ಮ್ ಹಾ ಹಾ ಹೌದಾ?
ಪ್ರೀತಿದು ಫುಡ್ ಪ್ರಾಸೆಸರ್ ಅದು ತಗೊಂಡೆ.
ಹಾ ಹೇಗಿದೆ ಮೇಡಮ್ ಬಾಳಿಕೆ ಹೇಗ್ ಬರುತ್ತೆ ಈ ಶಾಪಲ್ಲಿ ತಗೊಂಡ್ರೆ?
ಸುಮಾರು ಐಟಮ್ಸ್ ತಗೊಂಡಿದ್ದೀನಿ. ಏನೇ ಬೇಕಾದ್ರೂ ಚೆನ್ನಾಗಿದೆ, ಒಳ್ಳೆ ಫಸ್ಟ್ ಕ್ವಾಲಿಟಿ, very nice, very patience.
ಚೆನ್ನಾಗಿದೆ. ಸರ್ವಿಸ್ ಹೇಗಿದೆ? Very nice. ಹಾ, ಇವತ್ತೇನ್ ತಗೊಂಡಿ? ಇಡ್ಲಿ ತಗೊಂಡಿದ್ದೀರಾ? Idli ತಗೊಂಡಿದ್ದೀರಾ?
Yeah yeah idli stand ನನ್ ನಮ್ಮನೆಗೆ ತಗೊಂಡೆ.
ಹಾ ಹಾ ಓ ಓಕೆ.
ಇವ್ರು ನಮ್ಮ ನಾದ್ನಿ ಯು ಎಸ್ ಇಂದ ಬಂದಿದ್ದಾರೆ. ಅವ್ರ ಮಗಳಿಗೆ ಬೇಕು, ತುಂಬಾ ಚೆನ್ನಾಗಿದೆ ಅಂದ್ರು.
ಹಾ ಹಾ ಹಾ
ಮೊನ್ನೆ ನನ್ನ ಕಸಿನ್ ಒಬ್ರು ಬಂದಿದ್ರು, ಅವರು ಯು ಎಸ್ ಇಂದ, ಅವ್ರಿಗೊಂದ್ ಸೆಟ್ ತಗೊಂಡು.
ಓ, ಎಲ್ಲರಿಗೂ ನೀವು ಕರ್ಕೊಂಬಂದು ರೆಕಮೆಂಡ್ ಮಾಡಿ ಕೊಡಿಸ್ತಾ ಇದ್ದೀರಾ. ಓಕೆ ಮೇಡಮ್, ಅಂದ್ರೆ ಎಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ ಹಾಗಾದ್ರೆ ನೀವು ತಗೊಂಡಿರೋ ಐಟಮ್ ಅಲ್ಲ?
ಚೆನ್ನಾಗಿದೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ಹಾ ಹಾ ಕ್ವಾಲಿಟಿ ನೋಡಕ್ಕೂ ತುಂಬಾ ಚೆನ್ನಾಗಿದೆ ಇದೆಲ್ಲ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ವಾಲಿಟಿ. ಬಟ್ ಅದೇ ತರ ಕಸ್ಟಮರ್ ಸಪೋರ್ಟ್ ಅವರು ಚೆನ್ನಾಗಿ ಅಟೆಂಡ್ ಮಾಡ್ತಾರೆ, ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್.
ಅಟೆಂಡ್ ಮಾಡ್ತಾರೆ. ಹಾ ಓಕೆ ಓಕೆ.
ಎಲ್ಲ ಐಟಮ್ ಏನ್ ಬೇಕು ಎ ಟು ಝೆಡ್ ಎಲ್ಲ ಇದೆ.
ಗೃಹ ಪ್ರವೇಶಕ್ಕೆ ಅಂತ ಮನೆ ತಗೊಂಡ್ಮೇಲೆ ಇಲ್ಲಿ ಬಂದ್ರೆ ಪ್ರತಿಯೊಂದು ಸಿಗುತ್ತೆ.
ಹ್ಮ್ ಹಾ ಹಾ
ಎಲ್ಲಾನು ಅಡುಗೆ ಮನೆ ಐಟಮ್ಸ್ ಎಲ್ಲಾನು ಇದೆ, ಚೆನ್ನಾಗಿದೆ.
ಹಾ Okay, thank you madam.
Thank you, ನಮಸ್ಕಾರ.
ಮೇಡಮ್ ನಮಸ್ತೆ.
ನಮಸ್ತೆ.
ಏನೇನ್ ತಗೊಂಡ್ರಿ ಮೇಡಮ್ ಈ ಶಾಪಲ್ಲಿ ಇವತ್ತು?
ತವಾ, ಕುಕ್ಕರು, ಕೆಟಲ್.
ತವಾ, ಕುಕ್ಕರ್, ಕೆಟಲ್ ಮೂರು ತಗೊಂಡಿದ್ದೀರಾ.
ಹೌದು.
ಚೆನ್ನಾಗಿದ್ಯಾ? ರೆಗ್ಯುಲರ್ ಕಸ್ಟಮರ ನೀವೆಲ್ಲ?
ಎಸ್.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿಗೆ?
ಆಲ್ಮೋಸ್ಟ್ ನಮ್ಮ ಅಜ್ಜಿ ಟೈಮಿಂದ ಇದೆ.
ನಿಮ್ಮ ಅಜ್ಜಿ ಟೈಮಿಂದ?
ನನ್ ನನ್ನಿಂದ ಅಂತ ಹೇಳಿದ್ರೆ ನಾನು ಟ್ವೆಂಟಿ ಇಯರ್ಸ್. ನಮ್ಮ ಅಜ್ಜಿ ಟೈಮ್ ಅಂದ್ರೆ ಮೋರ್ ದನ್ ಸಿಕ್ಸ್ಟಿ ಇಯರ್ಸ್.
ಹಾ ಹಾ ಹೌದು.
ಅಮ್ಮ ಆ- ಅದಾದ್ಮೇಲೆ ಅಮ್ಮ.
ಅಮ್ಮ ಅಮ್ಮ ಆ, ಅಜ್ಜಿ ಆದ್ಮೇಲೆ ಅಮ್ಮ, ಅಮ್ಮ ಆದ್ಮೇಲೆ ನೀವು ಬರ್ತಾ ಇದ್ದೀರಾ.
ಹ್ಮ್ ಅಜ್ಜಿ ಆದ್ಮೇಲೆ ಅಮ್ಮ, ಅಮ್ಮ ಆದ್ಮೇಲೆ ಈಗ ನಾನು. ಹ್ಮ್
ಹಾ ಅಮ್ಮ, ನೀವ್ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಈ ಶಾಪ್ಗೆ?
ನಾನು ಆಗ್ಲೇ ಐವತ್ತು ವರ್ಷದಿಂದ ಬರ್ತಾ ಇದ್ದೀನಿ.
ಐವತ್ತು ವರ್ಷದಿಂದ ಬರ್ತೀರಾ. ಹೇಗಿದೆ ಇಲ್ಲಿ ಶಾಪ್ ಸರ್ವಿಸ್ ಎಲ್ಲ?
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಹಾ ಐಟಮ್ಸ್ ಎಲ್ಲ ಬಾಳಿಕೆ ಬರುತ್ತೆ ತಗೊಂಡೋಗಿರೋದೆಲ್ಲ?
ಬಟ್ ಅದಕ್ಕೆ ಮತ್ತೆ ನಾವು ಬರೋದಿಲ್ಲ.
ಅದಕ್ಕೆ ಪದೇ ಪದೇ ಬರ್ತಿರ್ತೀರಾ.
ನೋಡಿ, ಈಗ ಇದು ಮಡಿಕೇರಿಗೆ ಹೋಗುತ್ತೆ.
ಮಡಿಕೇರಿಗೆ ಹೋಗ್ತಿದ್ಯಾ ಇವತ್ತಿದು ಈ ಐಟಮ್ಸ್
ಹೌದು
ಹೌದು ಹೌದು
ಎಲ್ಲ?
ಹೌದು ಹೌದು.
ಹೌದು.
ಇದೆಲ್ಲ ಏನೇನ್ ತಗೊಂಡಿದ್ದೀರಾ? ಇದೊಂದು ಶೆಫ್ಟೋ ಒಂದು ಹಾಲ್ ಕಾಯ್ಸಕ್ಕೆ ಪಾತ್ರೆ ತಗೊಂಡಿದ್ದೀರಾ,
ಇದು
ಪಾತ್ರೆ, ಹಾ ಹೌದು.
ಸಾಸ್ ಪ್ಯಾನ್ ತಗೊಂಡಿದ್ದೀರಾ,
ಹ್ಮ್ ಅದು tiffin plate.
Tiffin plates.
Tiffin plates ನೋಡಿ ಎಷ್ಟು ಹೆವಿ ಇದೆ ಅಲ್ಲ ಇದು.
ಹೌದು ಹೌದು ಹೌದು.
ಇದು ಹೆವಿ ಇದೆ, ಇದು ಕೂಡ ಹೆವಿ ಇದೆ. ನಾಲ್ಕು ಪ್ಲೇಟ್ ಟಿಫನ್ ಪ್ಲೇಟ್ ತಗೊಂಡಿದ್ದೀರಾ.
ಹಾ ತವಾ ಇದೂನು ಚೆನ್ನಾಗಿರೋದೇ,
ಆಮೇಲೆ ಇದು ತವಾ ತಗೊಂಡಿದ್ದೀರಾ.
ತುಂಬಾ ಹೆವಿ.
ಹಾ ಇದು ಚೆನ್ನಾಗಿದೆ, ಹೌದು, ತುಂಬಾ ಹೆವಿ ಇದೆ.
ಇದು ಹೆವಿ ಇರೋದೇ ತಗೊಂಡಿದ್ದೀವಿ. ಹ್ಮ್ ಹೌದು.
ದೋಸೆ ತವಾ ಕೂಡ ತಗೊಂಡಿದ್ದೀರಾ. ಇದು ಟ್ರೈ ಪ್ಲೇಟ್ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಕೂಡ. ಹಾ
ಹಾ ಅದು ಹೊಸ ಮನೆಗೆ ಗೃಹ ಪ್ರವೇಶಕ್ಕೆ.
ಹೊಸ ಮನೆಗೆ ಗೃಹ ಕೃಷಿಗೆಲ್ಲ ತಗೊಂಡಿದ್ದೀರಾ.
ಹ್ಮ್ ಹ್ಮ್
ಹಾ ಸರ್ವಿಸ್ ಎಲ್ಲ.
ನಮ್ಮಿಂದ ಗಿಫ್ಟ್ ಅಂತ ಕೊಡ್ಬೇಕು, ಅದಕ್ಕೋಸ್ಕರ ಮನೆಗೆ ಯೂಸ್ ಆಗುವಂತದ್ದು ಕೊಡೋಣ ಅನ್ನೋ ಹಾಗೆ.
ಹಾ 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 ನೀವು ಗಿಫ್ಟ್ ಕೊಡ್ತಿದ್ದೀರಾ ಇದೆಲ್ಲ?
ಹೌದು ಹೌದು.
ಓಕೆ. ಹಾ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ತಗೊಂಡಿದ್ದೀರಾ ಅಲ್ಲ?
ಹ್ಮ್ ಹೌದು ಹೌದು.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಎಲ್ಲ ಹೆವಿ ಕೂಡ ಇದೆ, ಚೆನ್ನಾಗಿದೆ.
ಹಾ ಅವ್ರು ಯೂಸ್ ಮಾಡೋದು ಒಂದ್ಸಲ ಅವ್ರಿಗೆ ಅವ್ರಿಗೆ ಕೇಳ್ಬಿಟ್ರೆ ಅವ್ರಿಗೂ ಸ್ಯಾಟಿಸ್ಫೈ ಆಗ್ಬೇಕು.
ಹಾ ಹೌದು. ಹಾ
ಯಾವ್ದೋ ತಂದ್ಕೊಟ್ರು ನಾವ್ ಯೂಸ್ ಮಾಡಲ್ಲ, ಪಕ್ಕಕ್ಕೆ ಇಡ್ತೀವಿ ಅನ್ನೋ ಹಾಗಿರಬಾರ್ದು.
ಹಾ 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 ಓಕೆ, ಗಿಫ್ಟ್ ಕೊಡಕ್ಕೆ ಇಷ್ಟು ಪಾತ್ರೆಗಳನ್ನ ತಗೊಂಡೋಗಿ ಕೊಡ್ತಾ ಇದ್ದೀರಾ.
ಅದಕ್ಕೋಸ್ಕರ. ಹೌದು, ಒಂದ್ ಕುಕ್ಕರು ತಗೊಂಡಿದ್ದೀವಿ.
ಹಾ ಓಕೆ ಮೇಡಮ್, ತುಂಬಾ ಯೂಸ್ಫುಲ್ ಐಟಮ್ಸ್ ಕೊಡ್ತಾ ಇದ್ದೀರಾ ನಿಮ್ ಸಿಸ್ಟರ್ಗೆ.
ಹೌದು. ಹಾ ಹೌದು.
ಹಾ ಓಕೆ. ಹ್ಮ್ Madam thank you.
ಸರಿ, ಕುಕ್ಕರ್ ಹೇಳಿಲ್ಲ ನೀವು. Thank you, thank you, thank you so much.
ಇದು ಟ್ರಿಪ್ಲೈ ಸ್ಟೈನ್ಲೆಸ್ ಸ್ಟೀಲ್ ಟ್ರಿಪ್ಲೈ ಬಾಂಡ್ಲಿ ಅಂತ ಚೆಫ್ಟೌನ್ ಕಂಪ್ನಿದು, ತುಂಬಾ ಚೆನ್ನಾಗಿದೆ.
ಹಾ ಹಾ
ಆಮೇಲೆ ಇದು ಸಿದೋಗಲ್ಲ. ಆಮೇಲೆ ಇದು ಗೇಜ್ ಏಯ್ಟೀನ್ ಗೇಜ್ ಬರುತ್ತೆ ಥಿಕ್ನೆಸ್.
ಇದು ಹಾ
ಆದ್ರೆ ನಿಮಗೆ ಇದು ಬಾಂಡ್ಲಿ ಸಿದೋಗಲ್ಲ, ತುಂಬಾ ಲೈಫ್ ಬರುತ್ತೆ.
ಓಕೆ
ಕಪ್ ಆಗಲ್ಲ. ಇಲ್ಲಿ ಏನಿದ್ರು ಏನ್ ಮಾಡಿದ್ರು ಕಪ್ ಆಗೋದು, ಕಪ್ ಮಾರ್ಕ್ಸ್ ಎಲ್ಲ ಏನು ಬರಲ್ಲ. ಇಮಿಡಿಯೇಟ್ ಕ್ಲೀನು ಚೆನ್ನಾಗಾಗುತ್ತೆ.
ಓಕೆ ಹಾ ಹೆವಿ.
ಆಮೇಲೆ ಗೇಜು ಹೆವಿ ಬರುತ್ತೆ. ಇದೇ ತರ ಇದರಲ್ಲಿ ಹಾಲು ಕಾಯಿಸೋ ಪಾತ್ರೆ ಇದೆ.
ಹಾ ಹಾ
ಬೇರೆ ಏನಾದ್ರು ಮಾಡ್ಕೊಬೋದು. ಹಾಲು ಕಾಯಿಸೋದು, ಅನ್ನ ಮಾಡೋದು, ಏನಾದ್ರು ಐಟಮ್ ಮಾಡ್ಕೊಬೋದು. ನಿಮಗೆ ಸೀದೋಗಲ್ಲ, ಮೈನ್ ಪ್ರಾಬ್ಲಮ್ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಏನಂದ್ರೆ ಇದು ಲೈಟ್ ವೇಟ್ ಸ್ವಲ್ಪ ಸ್ಟೀಲ್ ಅಲ್ಲಿ.
ಲೈಟ್ ವೇಟ್, ಓಕೆ.
ಇದು ನಿಮಗೆ ಬ್ಲ್ಯಾಕ್ ಆಗುತ್ತೆ, ಸೀದೋಗುತ್ತೆ, ಕಟ್ಟು ಆಗ್ಬೋದು.
ಹ್ಮ್ ಹಾ
ಇದರಲ್ಲಿ ಆ ತರ ಟ್ರಿಪ್ಲೈಲಿ ಆ ತರ ಪ್ರಾಬ್ಲಮ್ ಯಾವತ್ತೂ ಬರಲ್ಲ.
ಓಕೆ ಸರ್, ಇದೇನ್ ಪ್ರೈಸ್ ಇದೆ? ಇದೇನ್ ಪ್ರೈಸ್ ಇದೆ ನಿಮ್ಮ ಹತ್ರ?
ಇದು ನಿಮಗೆ ತ್ರೀ ಹಂಡ್ರೆಡ್ ಹತ್ತತ್ರ ಆಗುತ್ತೆ. ಇದಕ್ಕೂ ರೇಂಜ್ ನಿಮಗೆ ಇದು seven fifty eight hundred range ಅಲ್ಲಿ ಆಗುತ್ತೆ. ರೇಂಜ್ ಜಾಸ್ತಿ ಆದ್ರೆ ಲೈಫ್ ಜಾಸ್ತಿ ಅದೇ ತರ ಇರುತ್ತೆ.
ಓಕೆ ಓಕೆ, ಇದು ಬಾಂಡ್ಲಿ ಎಷ್ಟು ರೇಟು?
ಬಾಂಡ್ಲಿ ನಿಮಗೆ ತೌಸಂಡ್ ಟೂ ಫಿಫ್ಟಿ ಆಗುತ್ತೆ. ಇದು ರೆಗ್ಯುಲರ್ ಬಾಂಡ್ಲಿ ತಗೊಂಡ್ರೆ ಐನೂರು ಆರ್ನೂರಿಗೆ ಸಿಕ್ಬಿಡುತ್ತೆ.
ತೌಸಂಡ್ ಟೂ ಫಿಫ್ಟಿ.
ಆದ್ರೆ ಇದು ನಿಮಗೆ ಒಂದ್ಸತಿ ಡಬಲ್ ಆಗುತ್ತೆ.
ಹಾ
ಆದ್ರೆ ಲೈಫ್ ಅಷ್ಟೇ ತರ ಡಬಲ್ ಸಿಗುತ್ತೆ ನಿಮಗೆ.
ಓಕೆ ಹಾ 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 ಹಾ
ಈಗ ಮೇಂಟೆನೆನ್ಸ್ ಈಸಿ ಆಗಿರುತ್ತೆ. ಇದು ಕಾಫಿ ಪರ್ಕುಲೇಟರ್ ಅಂತ.
ಹಾ
ಇದು ನಿಮಗೆ ಕಾಫಿ ಮಾಡಕ್ಕೆ ಈಸಿ. ಇದು ಫಾರ್ಟಿ ಫಿಫ್ಟಿ ಇಯರ್ಸ್ ಇಂದ ಬರ್ತಾನೆ ಇದೆ.
ಹಾ
ಮೊದಲು ಅಲ್ಯೂಮಿನಿಯಂ ಅಲ್ಲಿ ಬರ್ತಾ ಇತ್ತು, ಇವಾಗ ಸ್ಟೀಲ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಓಕೆ ಹಾ ಹ್ಮ್ ಓಕೆ
ಇದರಲ್ಲಿ ಏನಂದ್ರೆ ಇಲ್ಲಿ ನೀವು ಕಾಫಿ ಪುಡಿ ಹಾಕ್ಬೇಕು, ಇಲ್ಲಿ ನೀರು ನೀರ್ ಹಾಕ್ಬೇಕು, ಇಲ್ಲಿ ಕಾಫಿ ಪುಡಿ ಹಾಕ್ಬೇಕು. ಫೋರ್ ಕಪ್ಸ್ ಕಾಫಿ ಆಗುತ್ತೆ ಇದರಲ್ಲಿ.
ಹ್ಮ್
ಆಮೇಲೆ ಮುಚ್ಚಿಬಿಟ್ಟು ಆಮೇಲೆ ನೀವು ಸ್ಟವ್ ಮೇಲೆ ಇಟ್ಟರೆ ಒಂದು ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಬೇಕಾಗಿಲ್ಲ ಅದಕ್ಕೂ ಬೇಗ ಬಿಸಿ ಆಗಿ ಇಮಿಡಿಯೇಟ್ ಇಲ್ಲಿ ಕಾಫಿ ಡಿಕಾಕ್ಷನ್ ಆಚೆ ಬರುತ್ತೆ.
ಹ್ಮ್ ಹಾ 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 ಹಾ
ಆಮೇಲೆ ನೀವು ಹಂಗೆ ಹಾಲಲ್ಲಿ ಪೋರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬಹುದು.
ಹಾ ಸರ್, ಇವಾಗ ರೆಗ್ಯುಲರ್ ಕಾಫಿ ಫಿಲ್ಟರ್ ಸ್ವಲ್ಪ ಲೇಟ್ ಆಗತ್ತಲ್ಲ, ಕಾಫಿ
ಲೇಟ್ ಆಗುತ್ತೆ ಅಂದ್ರೆ ನಾವು ಬಿಸಿ ನೀರು ಹಾಕ್ತೀವಿ, ಇದು ಡೈರೆಕ್ಟ್ ಬಿಸಿ ಆಗುತ್ತೆ.
ಬಿಸಿ ಆಗ್ಬಿಡುತ್ತೆ. ಹಾ, ಕಾಯ್ಬೇಕಲ್ಲ, ತುಂಬಾ ಹೊತ್ತು ಕಾಯ್ಬೇಕು ಅದ್ರಲ್ಲಿ.
ಅದರಿಂದ ನಿಮಗೆ ಕೆಲಸ ಫಾಸ್ಟ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಕಾಫಿ. ಅದರಲ್ಲಿ ಕಾಯಬೇಕು.
ಹಾ, ಇದ್ರಲ್ಲಿ ಕಾಯೋಂಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಅದರಲ್ಲಿ ಅಂದ್ರೆ ಒಂದು ಅರ್ಧ ಗಂಟೆ ಒನ್ ಅವರ್ ಕಾಯಬೇಕು. ಇದರಲ್ಲಿ ನಿಮಗೆ ಕಾಯೋ ಕೆಲಸ ಇಲ್ಲ.
ಹಾ ಹಾ ಹಾ, ತಕ್ಷಣ ಕಾಫಿ ಕುಡಿಬೇಕು ಅಂದ್ರೆ ಇದನ್ನ ಕಾಫಿ ಪರ್ಕ್ಯುಲೇಟರ್ ತಗೊಳ್ಬೇಕು.
ಬಿಸಿ ಆದ ತಕ್ಷಣ ಆಟೋಮೆಟಿಕ್ ನೀರ್ ಮೇಲೆ ಬಂದ್ಬಿಡುತ್ತೆ. ತಕ್ಷಣ ಕಾಫಿ, ಇನ್ಸ್ಟೆಂಟ್ ಕಾಫಿ.
ಹಾ, ಓಕೆ.
ಹೌದೌದು.
ಏನ್ ಪ್ರೈಸ್ ಆಗತ್ತೆ ಇದು?
ಇದು ನಿಮಗೆ ತೌಸಂಡ್ ಒನ್ ಫಿಫ್ಟಿ ರೇಟ್ ಇದೆ. ನಿಮಗೆ ಡಿಸ್ಕೌಂಟ್ ಹೋಗಿ ನೈನ್ ಹಂಡ್ರೆಡ್ ಹತ್ತತ್ರ ಬೀಳುತ್ತೆ.
ಹಾ, ನೈನ್ ಹಂಡ್ರೆಡ್ ಬೀಳುತ್ತೆ.
ಎಟ್ಲಾಸ್ ಎಟ್ಲಾಸ್ ವೇರ್ ಬ್ರ್ಯಾಂಡ್, ಎಟ್ಲಾಸ್ ವೇರ್ ಅಂತ ಬ್ರ್ಯಾಂಡ್ ಇದೆ.
ಓಕೆ. ಹಾ, ಯಾವ್ದು ಸರ್? ಅಟ್ಲಾಸ್ ವೇರ್ ಬ್ರ್ಯಾಂಡ್. ಹ್ಮ್ ಇದರಲ್ಲಿ ಒಂದೇ ಸೈಜಾ ಇನ್ನ ಸಿಗುತ್ತಾ?
ಗೇಜ್ ಹೆವಿ ಇದೆ, ಚೆನ್ನಾಗಿದೆ. ಇದರಲ್ಲಿ ಫೋರ್ ಕಪ್ಸ್ ಬರುತ್ತೆ, ಸಿಕ್ಸ್ ಕಪ್ಸ್ ಬರುತ್ತೆ, ಟೆನ್ ಕಪ್ಸ್ ಬರುತ್ತೆ.
ಹಾ, ಇದು ಫೋರ್ ಕಪ್ಸ್.
ಇದು ಫೋರ್ ಕಪ್ಸ್.
ಹ್ಮ್, ಓಕೆ.
ಮೈಸೂರು ಇಳಿಗೆ ಮಣೆ ಅಂತ.
ಹಾ
ಇದು ಟೇಬಲ್ಗೆ ಫಿಕ್ಸ್ ಮಾಡೋದು, ಈ ತರ ಫಿಕ್ಸ್ ಮಾಡ್ಕೊಂಡು ಹಂಗೆ ಡೈರೆಕ್ಟ್ ತುರಿಬಹುದು.
ಹಾ
ಆಮೇಲೆ ಈ ಬ್ಲೇಡ್ ಬೆಂಡ್ ಆಗಲ್ಲ, ತುಂಬಾ ಚೆನ್ನಾಗಿ ತುರಿಯಕ್ಕಾಗತ್ತೆ.
ಹಾ ಹಾ
ಈಸಿ ಮೇಂಟೆನೆನ್ಸ್ ಇದೆ, ಪ್ರಾಬ್ಲಮ್ ಬರಲ್ಲ. ಆಮೇಲೆ ಇದು stainless steel chromium plated stainless steel chromium chromium plated blade ಅಂತ.
Stainless ಸ್ಟೀಲಾ? ಹಾ ಹಾ ಹಾ, ಓಕೆ.
ಇದು ಮಂಡು ಬೇಗ ಆಗಲ್ಲ, ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ.
ಹಾ ಸರ್, ಯೂಶಲಿ ಇಳಿಗೆ ಮಣೆ ಮೊಂಡಾಗ್ಬಿಡುತ್ತೆ ಕಾಯಿ ಅವಾಗ ನೈಫ್.
ಇದು ಬ್ಲೇಡ್ಸ್ ಬ್ಲೇಡ್ಸ್ ನೋಡಿ, ಇದು ಸ್ವಲ್ಪ ಶಾರ್ಪ್ ಆಗಿ ಜಾಸ್ತಿ ಇದೆ, ಚೆನ್ನಾಗಿದೆ.
ಹಾ, ತುಂಬಾ ಶಾರ್ಪ್ ಇದೆ. ಹೌದು, ಕಾಯಿ ಸಣ್ಣಗೆ ಬರುತ್ತೆ ಅವಾಗೆಲ್ಲ.
ಆಮೇಲೆ ಗಟ್ಟಿ ಇರುತ್ತೆ ಬ್ಲೇಡ್ಸ್, ಸಣ್ಣಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾ, ಹೌದು.
ಆಮೇಲೆ ಇದೇ ತರ ಇದು ಸ್ಟೀಲ್ ಇಂದು, ಇದು ರೆಗ್ಯುಲರ್ ಹಳೆ ಮಾಡಲ್ ಕೋಕೋನಟ್ ಸ್ಕ್ರಾಪರ್ ಬರ್ತಾ ಇತ್ತಲ್ಲ, ಅದು ಈಳಿಗೆ ಮಣೆ ವಿತ್ ಕೋಕೋನಟ್ ಸ್ಕ್ರಾಪರ್.
ಸ್ಟೀಲಾ? ಹಾ ಹಾ ಸರ್, ಇದು ಫುಲ್ ಸ್ಟೀಲಾ?
ಈ ತರ full steel, full steel, totally steel ಇದು.
ಇಲ್ಲಿಂದ ಇಲ್ಲಿವರೆಗೂ full steel ಇದೆ. okay. ಹ್ಮ್ ಇದ್ರಲ್ಲಿ ತರಕಾರಿ ಕೂಡ ಕಟ್ ಮಾಡ್ಕೊಳ್ಬಹುದು, ಕಾಯಿ ತುರ್ಕೊಳ್ಬಹುದು, ಎಲ್ಲ ಮಾಡ್ಕೋಬಹುದು.
ಇದು ಚೆನ್ನಾಗಿದೆ. ತರಕಾರಿನೂ ಕಟ್ ಮಾಡಬಹುದು, ಕೋಕೋನಟ್ ಆಗುತ್ತೆ, ಟೂ ಇನ್ ಒನ್ ಆಗುತ್ತೆ.
ಹ್ಮ್
ಇದು ವ್ಯಾಕ್ಯೂಮ್ ಕೋಕೋನಟ್ ಸ್ಕ್ರಾಪರ್ ಅಂತ, ಅಂಜಲಿ ಬ್ರ್ಯಾಂಡ್, ಚೆನ್ನಾಗಿದೆ.
ಓಕೆ ಓಕೆ.
ಇದು ನಿಮಗೆ ಕೋಕೋನಟ್ ಸ್ಕ್ರಾಪರ್ ಮಾಡುವಾಗ ನಿಮಗೆ ಶೇಕ್ ಆಗೋದು, ಇದು ಇದಾಗೋದು ಏನು ಪ್ರಾಬ್ಲಮ್ ಬರಲ್ಲ.
ಹಾ, ಹೌದು. ಹಾ, ಹ್ಮ್ ಹ್ಮ್ ಹೌದು, ಸಪೋರ್ಟ್ ಕೊಡ್ಬೇಕು ಇದಕ್ಕೆ.
ಕಾಲ್ ಇಡೋ ಕೆಲಸನೂ ಇರಲ್ಲ. ಈ ರೆಗ್ಯುಲರ್ ಕೋಕೋನಟ್ ಸ್ಕ್ರಾಪರ್ ಕಾಲ್ ಇಟ್ಕೊಬೇಕು, ಗ್ರಿಪ್ ಬೇಕೇ ಬೇಕು. ವಿತೌಟ್ ಗ್ರಿಪ್ ಇರೋ ಆಗಲ್ಲ.
ಹಾ, ಹೌದು.
ಇದಕ್ಕೆ ಗ್ರಿಪ್ಪೇ ಬೇಕಾಗಿಲ್ಲ, ಆಟೋಮೆಟಿಕ್ ಇದು ಅಂಟ್ಕೊಳ್ಳುತ್ತೆ ಟೇಬಲ್ಗೆ. ನಿಮಗೆ ವಿತೌಟ್ ಗ್ರಿಪ್ ಒಂದೇ ಕೈಯಲ್ಲಿ ಮಾಡ್ಕೊಬೋದು ನೀವು, ಪ್ರಾಬ್ಲಮ್ ಇಲ್ಲ.
ಹಾ ಸರ್, ಇದೆಲ್ಲ ಪ್ಲಾಸ್ಟಿಕ್.
ಫೈಬರ್ ಅನ್ಬ್ರೇಕಬಲ್, ಅದು ಅನ್ಬ್ರೇಕಬಲ್.
ಇದು ಇದು ಹಾ, ಇದೊಂದು ಮಾತ್ರ ಸ್ಟೀಲ್ ಇದೆ.
ಇದು ಸ್ಟೈನ್ಲೆಸ್ ಸ್ಟೀಲ್, ಇದು ಇದು ಅನ್ಬ್ರೇಕಬಲ್ ಪ್ಲಾಸ್ಟಿಕ್, ಇದು ಒಡೆಯಲ್ಲ.
ಹಾ, ಓಕೆ. ಹಾ ಸರ್, ಏನ್ ಪ್ರೈಸ್ ಇದೆ ಇದು?
ಇದು ನಿಮಗೆ ತ್ರೀ ಫಾರ್ಟಿ ಆಗುತ್ತೆ.
ತ್ರೀ ಫಾರ್ಟಿ. ಇದು
ನಿಮ್ ಇದು ನಿಮಗೆ ತ್ರೀ ಸೆವೆಂಟಿ ಫೈವ್ ಆಗುತ್ತೆ.
ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಇದು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಮೈಸೂರು ಇಳಿಗೆ ಮನೆ six hundred rupees, Anjali brand three.
six hundred rupees ಆಗುತ್ತೆ. Three hundred and forty rupees.
Sir, ಇದರಲ್ಲಿ ಒಂದೇ ಸೈಜ್?
ಇಲ್ಲ, ಇದ್ರಲ್ಲಿ ಬರೋದು ಒಂದೇ ಮಾಡಲ್, ಒಂದೇ ಸೈಜ್, ಸೇಮ್ ಕಲರ್ ಒಂದೇ ಬರೋದು.
ಒಂದೇ ಸೈಜ್, ಕಲರ್ ಕೂಡ ಒಂದೇನೆ. ಹಾ, ಓಕೆ. ಇದ್ರಲ್ಲಿ ತೆಂಗಿನಕಾಯಿ ಕೂಡ ತುರ್ಕೋಬಹುದು, ತರಕಾರಿ ಕೂಡ ಕಟ್ ಮಾಡ್ಕೊಳ್ಬಹುದು.
ತೆಂಗಿನಕಾಯಿನೂ ತುರಿಬೋದು, ಕಾಯಿನೂ ಕಟ್ ಮಾಡ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಸೊ ಇಷ್ಟು ಮಾಡ್ಕೊಳ್ಬೋದಲ್ಲ ನಾವು ಕೆಲಸ, ಇಷ್ಟು ಕೆಲಸ ಮಾಡ್ಕೊಳ್ಬಹುದು.
ಎಲ್ಲ ಐಟಮ್ ಕೆಲಸ ಆಗುತ್ತೆ, ಮಾಡ್ಬೋದು.
ಹಾ, ಓಕೆ ಸರ್, ಇದ್ರಲ್ಲಿ ಏನಾದ್ರು ಡಿಸ್ಕೌಂಟ್ ಸಿಗುತ್ತಾ?
ಇದು ಇದು ನಿಮಗೆ ತ್ರೀ ಸೆವೆಂಟಿ ಫೈವ್ ರೇಟ್ ಇದೆ. ನಿಮಗೆ ಟ್ವೆಂಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಸಿಗುತ್ತೆ.
ಹಾ, ಓಕೆ.
ನಿಮಗೆ ತ್ರೀ ಹಂಡ್ರೆಡ್ ರೇಂಜಲ್ಲಿ ಬೀಳುತ್ತೆ.
ಹಾ,
ಇದು six hundred six hundred rupees rate ಇದೆ, ನಿಮಗೆ ಫೈವ್ ಫಿಫ್ಟಿ ಬೀಳುತ್ತೆ. ಇದಕ್ಕೆ ಫೈವ್ ಫಿಫ್ಟಿ ಬೀಳುತ್ತೆ.
ಫೈವ್ ಫಿಫ್ಟಿ. ಓಕೆ. ಹ್ಮ್
ಇದು ತ್ರೀ ಫಾರ್ಟಿ ರೇಟ್ ಇದೆ, ನಿಮಗೆ ಟ್ವೆಂಟಿ ಪರ್ಸೆಂಟ್ ಹೋದ್ರೆ ಟೂ ಸೆವೆಂಟಿ ಫೈವ್ ರುಪೀಸ್ ಬೀಳುತ್ತೆ.
ಓಕೆ. ಹಾ,
ಇದು ಸ್ಟೈನ್ಲೆಸ್ ಸ್ಟೀಲ್ ಮಸಾಲಾ ಬಾಕ್ಸ್ ಇದೆ.
ಓಕೆ.
ಇದು ನೈನ್ ಕಂಪಾರ್ಟ್ಮೆಂಟ್ಸ್ ಇರುತ್ತೆ ಜೊತೆಗೆ.
ಹಾ
ಇದರಲ್ಲಿ ನಿಮಗೆ nine items, nine spices items ಏನಾದರೂ ಹಾಕೊಬಹುದು.
ಹಾ
ವಿತ್ ಸ್ಪೂನ್ ಬರುತ್ತೆ. ಪ್ಯೂರ್ ಸೇಲಂ ಸ್ಟೀಲ್, ಸೀತ್ರು ಇದೆ.
ಹ್ಮ್ ಹ್ಮ್
ನಿಮ್ಗೆ ಏನಿದ್ರು ಹೊರಗಡೆ ಕಾಣುತ್ತೆ. ಅವಾಗ ಅವಾಗ ಒಂದೊಂದು ಒಂದೊಂದು ನೋಡೋದು ಬೇಕಾಗಿರಲ್ಲ, ಇಲ್ಲ ಮೇಲಿಂದಾನೆ ಕಾಣ್ಬಿಡುತ್ತೆ.
ಹ್ಮ್ ಹ್ಮ್
ಆಮೇಲೆ ಒಳ್ಳೆ ಕ್ವಾಲಿಟಿ ಇದೆ. ಏರಿಯಾಸ್ ಬ್ರ್ಯಾಂಡ್ ತುಂಬಾ ಚೆನ್ನಾಗಿದೆ.
ಸರ್, ಏನ್ ಪ್ರೈಸ್ ಆಗತ್ತೆ ಇದು?
ಇದು ನಿಮಗೆ ಟೂ ತೌಸಂಡ್ ಏಟ್ ಫಿಫ್ಟಿ ಇದೆ.
ಹಾ ಹಾ, ಇದ್ರಲ್ಲಿ ಒಂದೇ ಸೈಜಾ?
ಡಿಸ್ಕೌಂಟ್ ಹೋಗಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಆ ಸೈಜ್ ಒಂದೇ ಬರೋದು ಇದು, ನೈನ್ ಕಂಪಾರ್ಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಇದು ಪ್ರೆಸ್ಟೀಜ್ದು ಅಪ್ಪಕಾರ ಅಂತ ಪಡ್ಡು ಮಾಡೋದು. ಟ್ವೆಲ್ ಪಿಟ್ಸ್ ಬರುತ್ತೆ.
ಹ್ಮ್ ಓಕೆ ಹಾ
ಆಮೇಲೆ ನಾನ್ ಸ್ಟಿಕ್ ಕೋಟಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ, ಕ್ವಾಲಿಟಿ ಹೆವಿ ಗೇಜ್ ಇದೆ.
ಹಾ ಹಾ ಹ್ಮ್
ಇದು ನಿಮಗೆ ತೌಸಂಡ್ ನೈನ್ ಫಿಫ್ಟಿ ಇದೆ. ನಿಮಗೆ after discount thousand four hundred rupees ಬೀಳುತ್ತೆ.
ಹಾ ಓಕೆ.
ಆಮೇಲೆ ಕ್ವಾಲಿಟಿ ಮಾತ್ರ brand Prestige item, Prestige brand.
Prestige sir warranty ಏನಿದೆ?
Warranty one year home one year manufacture warranty ಇರುತ್ತೆ.
ಹ್ಮ್ ಈ ಕೋಟಿಂಗ್ ಹೋಗಲ್ವಾ?
ಕೋಟಿಂಗ್ ಹೋಗಲ್ಲ ಅದು.
ಹಾ ಓಕೆ.
ವುಡನ್ ಸ್ಪೂನ್ ಇಂದ ಮಾತ್ರ ತೆಗಿಬೇಕು. ವುಡನ್ ಇದು ಬರುತ್ತಲ್ಲ, ಅದರಿಂದ ತೆಗೆದ್ರೆ ಸ್ಪೆಷಲ್ ತೆಗಿಬೇಕು, ಅಷ್ಟು ಬೇಗ ಹೋಗಲ್ಲ.
ವುಡನ್ ಸ್ಪೂನ್ ಇಂದ ಸ್ಪ್ಯಾಚುಲ ಇಂದ ತೆಗಿಬೇಕು. ಓಕೆ. ಹ್ಮ್ ಹಾ ಓಕೆ. ಇದ್ರಲ್ಲಿ ಒಂದೇ ಸೈಜಾ ಇನ್ನೊಂದು ಸೈಜಸ್?
ಇದರಲ್ಲಿ ಸೆವೆನ್ ಇರೋದು ಬರುತ್ತೆ, ನೈನ್ ಇರೋದು ಬರುತ್ತೆ, ಟ್ವೆಲ್ ಇರೋದು ಬರುತ್ತೆ, ಫಿಫ್ಟೀನ್ ಇರೋದು.
ಹಾ ಇದನ್ ಬಿಟ್ಟು ಇನ್ನ ಏನೇನು ಸಿಗುತ್ತೆ ಸರ್ ನಿಮ್ ಶಾಪಲ್ಲಿ?
ಇದು ಬಿಟ್ಟು ಇದರಲ್ಲೇ ನಾನ್ ಸ್ಟಿಕ್ ಐಟಮ್ ಸಿಗುತ್ತೆ. ನಾನ್ ಸ್ಟಿಕ್ ಅಲ್ಲಿ ಬಾಂಡ್ಲಿ ಸಿಗುತ್ತೆ, ನಾನ್ ಸ್ಟಿಕ್ ತವಾ ಸಿಗುತ್ತೆ ಪ್ರೆಸ್ಟೀಜ್ ಬ್ರ್ಯಾಂಡ್ ಅಲ್ಲಿ.
ಹಾ ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಪ್ರೆಸ್ಟೀಜ್ ಅಲ್ಲಿ ಪ್ರೆಷರ್ ಕುಕ್ಕರ್ಸ್ ಎಲ್ಲ ಸೈಜ್ ಸ್ಮಾಲ್ ಇಂದ ಹಿಡಿದು ಒನ್ ಅಂಡ್ ಹಾಫ್ ಲೀಟರ್ ಇಂದ ಹಿಡಿದು ಫಿಫ್ಟೀನ್ ಲೀಟರ್ ವರೆಗೂ ಕುಕ್ಕರ್ ಸಿಗುತ್ತೆ.
ಓಕೆ. ಹಾ sir one and half litre ಅಂತ ಹೇಳಿದ್ರೆ ಎಷ್ಟಾಗುತ್ತೆ price?
One and half litre ನಿಮಗೆ thousand three hundred M R P ಇರುತ್ತೆ. ನಿಮಗೆ ಅದರಲ್ಲಿ twenty percent to twenty five percent ವರೆಗೂ ಡಿಸ್ಕೌಂಟ್ ಕೊಡ್ತೀವಿ.
ಹಾ ಸರ್ ಇನ್ನ ಎಕಾನಮಿ ಕುಕ್ಕರ್ಸ್ ಅಂದ್ರೆ ಎಷ್ಟು ರೇಟ್ ಇದೆ?
ಎಕಾನಮಿ ಸೆವೆನ್ ಫಿಫ್ಟಿಯಿಂದ ಶುರು ಆಗುತ್ತೆ.
ಸೆವೆನ್ ಫಿಫ್ಟಿಂದ ಶುರು ಆಗುತ್ತೆ. ಓಕೆ.
ಇದು ಸ್ಟೇನ್ಲೆಸ್ ಸ್ಟೀಲ್ ಇಡ್ಲಿ ಪಾಟ್ ಅಂತ.
ಹ್ಮ್
ಇದರಲ್ಲಿ ಏಟ್ ಇಡ್ಲಿ ಬರುತ್ತೆ, ಸಿಕ್ಸ್ ಇಡ್ಲಿ ಬರುತ್ತೆ, ಟೆನ್, ಫಿಫ್ಟೀನ್, ಟ್ವೆಂಟಿ ಫೋರ್ ಇಡ್ಲಿವರೆಗೂ ಬರುತ್ತೆ. ವಿತ್ ಇಂಡಕ್ಷನ್ ಸ್ಟವ್ ಸಪೋರ್ಟಬಲ್ ಆಗುತ್ತೆ, ಇಂಡಕ್ಷನ್ ಸ್ಟವ್ ಆಗುತ್ತೆ ಇದು. ಆಮೇಲೆ ಹೆವಿ ಗೇಜ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ವಿತ್ ಸ್ಟೀಮರ್ ಪ್ಲೇಟು ಬರುತ್ತೆ ಜೊತೆಗೆ.
ಹ್ಮ್ ಹ್ಮ್ ಏನ್ ಪ್ರೈಸ್ ಆಗುತ್ತೆ ಇದು?
ಇದು ನಿಮಗೆ ಏಟ್ ಸೆವೆಂಟಿ ಫೈವ್ ರೇಟ್ ಇದೆ.
ಹಾ ಸೆವೆನ್ ಫಿಫ್ಟಿ ಆಗುತ್ತೆ.
ಆಫ್ಟರ್ ಡಿಸ್ಕೌಂಟ್ ಸೆವೆನ್ ಫಿಫ್ಟಿ ಬೀಳುತ್ತೆ.
ಸರ್ ಇದ್ರಲ್ಲಿ ದೊಡ್ಡ ಸೈಜು ಸಿಗುತ್ತಾ?
ದೊಡ್ಡ ಸೈಜು ಸಿಗುತ್ತೆ, twelve idli, eighteen idli, fifteen idli, twenty four idli.
ಸಿಗತ್ತೆ. ಹಾ ಯಾವ ಕಂಪ್ನಿ ಇದು?
ಇದು ಯೂರೋ ಬ್ರ್ಯಾಂಡ್ ಅಂತ. ಇದೊಂದೇ ಕಂಪ್ನಿ, ಬೆಸ್ಟ್ ಕ್ವಾಲಿಟಿ ಇರುತ್ತೆ.
ಯೂರೋ ಬ್ರ್ಯಾಂಡ್. ಹಾ ಓಕೆ.
ಇದು ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಫಿಲ್ಟರ್. ಇದು ಟ್ವೆಂಟಿ ಫೋರ್ ಲೀಟರ್ಸ್ ಬರುತ್ತೆ, ಡಬಲ್ ಕ್ಯಾಂಡಲ್ ಬರುತ್ತೆ.
ಹಾ ಹ್ಮ್
ಇದು one year one year warranty ಇರುತ್ತೆ.
ಓಕೆ.
ಆಮೇಲೆ ಫಿಲ್ಟರ್ ಮಾತ್ರ ಚೆನ್ನಾಗಾಗುತ್ತೆ.
ಹಾ
Pure stainless steel, Ankur brand ಅಂತ.
ಏನ್ ಪ್ರೈಸ್ ಇದೆ ಇದು?
ಇದು ನಿಮಗೆ two thousand five hundred rate ಇದೆ.
Okay.
After discount thousand nine hundred and fifty rupees ಬೀಳುತ್ತೆ.
ಹಾ ಓಕೆ ಓಕೆ ಹ್ಮ್
ಇದು ಸ್ಟೇನ್ಲೆಸ್ ಸ್ಟೀಲ್ ಇಡ್ಲಿ ಕುಕ್ಕರ್ ಅಂತ.
ಹ್ಮ್
ಟ್ವೆಂಟಿ ಫೋರ್ ಇಡ್ಲೀಸ್ ಬರುತ್ತೆ ಇದರಲ್ಲಿ.
ಓಕೆ.
ಆಮೇಲೆ ಇಡ್ಲಿ ಇಡ್ಲಿ ಫುಲ್ ಡೀಪ್ ಆಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ, ಫುಲ್ ಡೀಪ್ ಇರುತ್ತೆ ಇರುತ್ತೆ ಆಮೇಲೆ ಇದರಲ್ಲಿ ಗೇಜ್ ಹೆವಿ ಬರುತ್ತೆ, ಇಂಡಕ್ಷನ್ ಸ್ಟವ್ ಮೇಲೂ ಆಗುತ್ತೆ.
ಹ್ಮ್ ಓಕೆ. ಹ್ಮ್ ಇದು ಇದು ಸೇಲಂ ಸ್ಟೀಲೇನಾ?
ಇದು ಸೇಲಂ ಸ್ಟೀಲ್ pure.
ಹಾ ಓಕೆ.
ಗೇಜು ಹೆವಿ ಬರುತ್ತೆ, ಇಂಡಕ್ಷನ್ ಸ್ಟವ್ ಮೇಲೂ ಇಟ್ಕೊಬಹುದು.
ಹ್ಮ್ ಹ್ಮ್
ಟೋಟಲ್ ಟ್ವೆಂಟಿ ಫೋರ್ ಇಡ್ಲೀಸ್ ಬರುತ್ತೆ, pure Salem steel, one year warranty ಇರುತ್ತೆ.
okay. ಹಾ ಸರ್ ಏನ್ ಪ್ರೈಸ್ ಆಗುತ್ತೆ ಇದು?
ಇದು ನಿಮಗೆ ತೌಸಂಡ್ ನೈನ್ ಫಿಫ್ಟಿ ಇದೆ.
ಹಾ
After discount one thousand four fifty ಆಗುತ್ತೆ.
One thousand four fifty. Okay.
With ಇದರಲ್ಲಿ ಒಂದು ಮಿನಿ ಇಡ್ಲಿ ಪ್ಲೇಟ್ ಜೊತೆಗೆ ಕೊಡ್ತಾರೆ.
ಹಾ ಓ ಇದು ಸಿಗುತ್ತಾ? ಓ ಹಾ
ಮಿನಿ ಇಡ್ಲಿನೂ ಕೊಡ್ತಾರೆ. ಆ ಪ್ಲೇಟ್ ಬಂದು ತೆಗ್ಬಿಟ್ಟು ಇದನ್ನು ಇಟ್ಕೊಬಹುದು ಬೇಕು ಅಂದ್ರೆ.
ಐದು ಐದು ಆರು plate plus seven plates ಆಯ್ತು ಅವಾಗ.
Eighteen six plus one seven plates ಬರುತ್ತೆ, ವಿತ್ ಮಿನಿ ಇಡ್ಲಿ ಬರುತ್ತೆ.
ಹಾ ಓಕೆ. ಹ್ಮ್
ಜೆ ವಿ ಎಲ್ ಬ್ರ್ಯಾಂಡ್ ಅದು.
ಜೆ ವಿ ಎಲ್ ಬ್ರ್ಯಾಂಡಾ?
ಟೂ ಲೀಟರ್ ಕೆಪಾಸಿಟಿ ಇದೆ, ಒನ್ ಪಾಯಿಂಟ್ ಫೈವ್ ಲೀಟರ್ ಇದೆ, ಒನ್ ಲೀಟರ್ ಇದೆ.
ಹಾ ಇದು ಎಷ್ಟು ಲೀಟರು ಇದು?
ಪ್ಯೂರ್ ಸೇಲಂ ಸ್ಟೀಲ್ ಬರುತ್ತೆ. ಇದು two two litres capacity ಇದೆ.
two litres. ಹಾ
ಇದು ವಿತ್ ಇಂಡಕ್ಷನ್ ಸ್ಟೋವ್ ಮೇಲೂ ಆಗುತ್ತೆ.
ಹಾ ಓಕೆ.
ಆಮೇಲೆ ಟೂ ಲೀಟರ್ ಕೆಪಾಸಿಟಿ ಇದೆ, ಸ್ಟೀಲ್ ಚೆನ್ನಾಗಿದೆ, ಸೇಲಂ ಸ್ಟೀಲ್ ಬರುತ್ತೆ, pure three naught four grade.
ಹ್ಮ್ okay Okay. ಹಾ
ನೋಡಿ, ಈ ತರ ಬರುತ್ತೆ ಲಾಂಗ್ ಕಂಟೈನರ್, ಚೆನ್ನಾಗಿದೆ, ಟೂ ಇಯರ್ಸ್.
ಓಕೆ. ಹಾ
ಇದು ಇದು ಕಾಫಿ ಫಿಲ್ಟರ್ ಅಂತ ಇದು ಕಾಫಿ ಕೆಟಲ್ ಅಂತ ಆ, ಇದೇ ತರ ಇದರಲ್ಲಿ ಖಾಲಿ ಕಂಟೈನರ್ ಇರುತ್ತೆ ಇದರಲ್ಲಿ ಕಾಫಿ ಪುಡಿ ಹಾಕ್ಬೇಕು ಇದರಲ್ಲಿ ಬಿಸಿ ಬಿಸಿ ನೀರು ಹಾಕ್ಬೇಕು ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಒಂದು ten to fifteen minutes twenty minutes ಅಲ್ಲಿ ಕಾಫಿ ಡಿಕಾಕ್ಷನ್ ಬೀಳುತ್ತೆ ಆಟೋಮೆಟಿಕ್ ಪೋರ್ ಮಾಡ್ಕೊಂಡು ಕುಡಿಬೇಕು
ಹಾ ಕೆಟಲ್ ಹಾ ಹಾ. ಹಾ, ಹಾ. ಹಾ ಓಕೆ ಹಾ ಕಾಫಿ ಕೆಟಲ್ ತುಂಬಾ ಚೆನ್ನಾಗಿದೆ ಹ್ಮ್ ಫಿಲ್ಟರ್ ಕಮ್ ಕೆಟಲ್ ಆಯ್ತು ಇವಾಗ ಅದು filter plus kettle ಎರಡು ಇದೆ ಅದರಲ್ಲಿ ಓಕೆ
ಕಾಫಿ ಕೆಟಲ್ ಇದು ಬಿಟ್ರೆ Filter cum kettle. ಹೌದು ಹೌದು ಕೆಟಲ್ ಇದು ನಿಮಗೆ oil can one litre capacity ಇದೆ ಆಮೇಲೆ ಇದರಲ್ಲಿ ಲೀಕೇಜ್ ಪ್ರಾಬ್ಲಮ್ ಬರಲ್ಲ ಸಿಂಗಲ್ ಪೈಪ್ ಇದೆಯಲ್ಲ ಅದರಿಂದ ಲೀಕೇಜ್ ಪ್ರಾಬ್ಲಮ್ ಬರಲ್ಲ ಇದು ಲೈಫ್ ಜಾಸ್ತಿ ಇರುತ್ತೆ ಸ್ಟೀಲು ತುಂಬಾ ಚೆನ್ನಾಗಿದೆ ಒನ್ Litre capacity ಇದು ನಿಮಗೆ ಸೆವೆನ್ ಹಂಡ್ರೆಡ್ ರೇಂಜ್ ಅಲ್ಲಿ ಬರುತ್ತೆ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಸಿಕ್ಸ್ ಹಂಡ್ರೆಡ್ ಬೀಳುತ್ತೆ
ಓಕೆ ಹ್ಮ್ ಓಕೆ ಹಾ ಹಾ. Okay. ಹಾ ಹಾ ಓಕೆ ಸರ್ ಅದು ಕಾಫಿ ಕೆಟಲ್ ಎಷ್ಟು ರೇಟು
ಕಾಫಿ ಕೆಟಲ್ ನಿಮಗೆ six ninety five five six hundred and twenty five rupees rate ಇದೆ ಆಫ್ಟರ್ ಡಿಸ್ಕೌಂಟ್ ಫೈವ್ ಫಿಫ್ಟಿ ಬೀಳುತ್ತೆ
ಹಾ. ಫೈವ್ ಫಿಫ್ಟಿ ಆಗುತ್ತೆ ಹಾ ಇದು ಓಕೆ
ಇದು ಆಯಿಲ್ can ಅಂತ ಇದು ಫ್ಯಾಲ್ಕಾನ್ ಕಂಪ್ನಿದು ತುಂಬಾ ಚೆನ್ನಾಗಿದೆ one seven fifty M L ಬರುತ್ತೆ ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ ಆಮೇಲೆ ಒನ್ ಲೀಟರ್ ಕೆಪಾಸಿಟಿ ಇರುತ್ತೆ ಇದು ನಿಮಗೆ ಲೀಕೇಜ್ ಪ್ರಾಬ್ಲಮ್ ಬರಲ್ಲ ಮೇಲ್- ಮೇಲ್ಗಡೆ ಒಂದು ಚಿಕ್ಕ ಪೈಪ್ ಆಗಿರುತ್ತಲ್ಲ ಅದರಿಂದ ಲೀಕೇಜ್ ಪ್ರಾಬ್ಲಮ್ ಬರಲ್ಲ ವಿತ್ ಈ ತರ ಕವರ್ ಕೊಟ್ಟಿರ್ತಾರೆ ಮೇಲೆ use ಆದ್ಮೇಲೆ ಕವರ್ ಹಾಕೊಳ್ಳೋದಕ್ಕೆ ಲೀಕೇಜ್ ಬರಲ್ಲ ಮೇನ್
ಹ್ಮ್. ಓಕೆ ಹ್ಮ್ ಹಾ Okay, ಹಾ, ಓಕೆ, ಹಾ. ಸರ್ ಇವಾಗ ಪಾರ್ಟಿಷನ್ ಪ್ಲೇಟ್ಸು ಸಿಗುತ್ತಾ ನಿಮ್ ಶಾಪಲ್ಲಿ ಹಾ ತೋರಿಸಿ ಸರ್ ಎರಡು ನೋಡೋಣ ಯಾವ ತರ ಇರುತ್ತೆ ಅಂತ.
ಪಾರ್ಟಿಷನ್ ಪ್ಲೇಟು ಸಿಗುತ್ತೆ ಇದು ಪಾರ್ಟಿಷನ್ ಪ್ಲೇಟ್ಸ್ ಟೂ ಇದು ಬರುತ್ತೆ ಮ- ಮಸಾಲೆ ಇದು ಚಟ್ನಿ ಆಮೇಲೆ ಸಾಂಬಾರ್ ಹಾಕೊಂಡು ಇಡ್ಲಿ ದೋಸೆ ತಿನ್ಕೊಬಹುದು ಹೆವಿ ಇದೆ ನೋಡಿ ಇದೊಂದು ಸ್ವಲ್ಪ ವಿತೌಟ್ ಬೀಡಿಂಗ್ ಬರುತ್ತೆ ಇದು ಚೆನ್ನಾಗಿದೆ ಕ್ವಾಲಿಟಿ ಇದು ಹೆವಿ ಗೇಜ್ ಇದೆ ಇದು ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಬೀಳುತ್ತೆ ನಿಮಗೆ ಆಫ್ಟರ್ ಡಿಸ್ಕೌಂಟ್ ಟೂ ಫಿಫ್ಟಿ ಬೀಳುತ್ತೆ ಇದು ನಿಮಗೆ ಒನ್ ಫಿಫ್ಟಿ ರುಪೀಸ್ ಇದೆ ಸ್ವಲ್ಪ ಲೈಟ್ ವೇಟ್ ಬರುತ್ತೆ ಇದನ್ನು one one twenty five one twenty five ಬೀಳುತ್ತೆ
ಹಾ ತುಂಬಾ ಹೆವಿ ಇದೆ ಇದು. ಹ್ಮ್. ಹಾ ಹಾ ಟೂ ಫಿಫ್ಟಿ ಆಗುತ್ತೆ ಇದು ಸರ್ ಹಾ. ಹಾ. one twenty five ಆಗುತ್ತೆ ಒಂದು ಪೀಸಿಗೆ ಓಕೆ ಹಾ ಇದೇನಿದು ಹಾ ಹ್ಮ್
ಸಿಂಗರ್ ರೂಮ್ ಹೀಟರ್ ಅಂತ ಏಟ್ ಹಂಡ್ರೆಡ್ ವ್ಯಾಟ್ಸ್ ಬರುತ್ತೆ ನಿಮಗೆ two thousand one hundred rate ಇದೆ After discount one thousand five hundred rupees ಬೀಳುತ್ತೆ One thousand five hundred one year warranty eight hundred watts ಬರುತ್ತೆ ರೂಮ್ ಹೀಟರ್
ಹ್ಮ್. One thousand five hundred. One year warranty ಹಾ. ಸರ್ ಇವಾಗ ಚಳಿಗಾಲ ಇರೋದ್ರಿಂದ ಇದನ್ನ ತಗೊಂಡೋಗ್ಬೋದಲ್ಲ ಆರಾಮಾಗಿ ಯೂಸ್ ಆಗುತ್ತೆ ಹಾ ಸರ್ ಎಷ್ಟೊತ್ತು ಆನ್ ಮಾಡಿರ್ಬೋದು ನಾವು
ಇದು ಇವಾಗ ಯೂಸ್ ಜಾಸ್ತಿ ಆಗುತ್ತೆ ಇದ್ರಲ್ಲಿ ಇದೊಂದು fifteen to twenty half an hour use ಮಾಡಿದ್ರೆ ಒಂದು ಫೈವ್ ಟು ಟೆನ್ ಮೀಟರ್ಸ್ ವರೆಗೂ ಬಿಸಿ ಆಗುತ್ತೆ ಚೆನ್ನಾಗಿ ಬರುತ್ತೆ ವಿತ್ ಡಬಲ್ ಕಾಯಿಲ್ ಇರುತ್ತೆ ಸಿಂಗಲ್ ಬರುತ್ತೆ ಡಬಲ್ ಬರುತ್ತೆ ಬೇಕಂದ್ರೆ ಸಿಂಗಲ್ ಮಾಡ್ಕೊಬಹುದು ಡಬಲ್ ಮಾಡ್ಕೊಬಹುದು ಒನ್ ಇಯರ್ ವ್ಯಾರಂಟಿ ಇದೆ thousand one hundred rupees ಏನೋ ಇದೆ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಆಫರ್
ಹಾ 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 ಹ್ಮ್ ಹ್ಮ್ ಹಾ ಹಾ One year warranty ಹಾ ತೌಸಂಡ್ ಫೈವ್ ಹಂಡ್ರೆಡ್ rupees ಆಗುತ್ತೆ
ಇದು ಕಿಚನ್ ಸ್ಟ್ಯಾಂಡ್ ಅಂತ ಟೇಬಲ್ ವಿತ್ ವಾಲ್ಗೂ ಆಗುತ್ತೆ ಟೂ ಇನ್ ಒನ್ ಆಗುತ್ತೆ ಗ್ಲಾಸು ತಟ್ಟೆಗಳು ಸ್ಪೂನ್ಸ್ ಸೌಟ್ಸ್ ಎಲ್ಲ ಇಟ್ಕೊಬಹುದು ಚಿಕ್ಕ ಚಿಕ್ಕ ಪ್ಲೇಟು ಇಟ್ಕೊಬಹುದು ತುಂಬಾ ಚೆನ್ನಾಗಿದೆ ನೋಡೋಕೆ ವಾಲ್ ಮೌಂಟೆಡ್ ಆಗುತ್ತೆ ಟೇಬಲ್ ಮೇಲೆ ಇಡ್ಬೋದು ನೀವು ಇದು ತೌಸಂಡ್ ಫೋರ್ ಫಿಫ್ಟಿ ರೇಟ್ ಇದೆ After discount thousand two hundred rupees ಬೀಳುತ್ತೆ
ಹಾ ಓಕೆ. ಓಕೆ ಹಾ ಸರಿ. ಹಾ ಏನ್ ಪ್ರೈಸ್ ಇದೆ ಇದು ಹಾ ಓಕೆ
ಇದು one point five litre cooker ಅಂತ
ಹಾ ತುಂಬಾ ಪುಟ್ಟ ಕುಕ್ಕರ್ ಅಲ್ಲ ತುಂಬಾ ಚೆನ್ನಾಗಿದೆ
ಸ್ಮಾಲ್ ಕುಕ್ಕರ್ ಇದೆ ಒಬ್ರಿಗೆ ಏನಾದ್ರು ಮಾಡ್ಕೊಬೇಕು ಮಗುಗೆ ಏನಾದ್ರು ಮಾಡ್ಕೊಬೇಕಂದ್ರೆ ಯೂಸ್ಫುಲ್ ಆಗುತ್ತೆ ಆಮೇಲೆ ವಿತ್ ಇಂಡಕ್ಷನ್ ಸ್ಟವ್ ಆಗುತ್ತೆ ಇದು ನಿಮಗೆ ನೈನ್ ಸೆವೆಂಟಿ ಫೈವ್ ರೇಟ್ ಇದೆ after discount seven hundred rupees ಬೀಳುತ್ತೆ ಆಗುತ್ತೆ
ಹಾ ಹ್ಮ್ ಸೆವೆನ್ ಹಂಡ್ರೆಡ್ ಆಗುತ್ತೆ ಹಾ ಓಕೆ ಹಾ
ಇದು ಹಾಲು ಕಾಯಿಸೋ ಪಾತ್ರೆಗಳಿದೆ.
ಹ್ಮ್
ಇದು ಮನೆ ಹಾಲು ಉಕ್ಸೋಕೆ ಅದಕ್ಕೆಲ್ಲ ಒಂದ್ ಲೀಟರ್, ಅರ್ಧ ಲೀಟರ್ ಇಂದ ಹಿಡಿದು ಎರಡು ಎರಡೂವರೆ ಲೀಟರ್ ವರೆಗೂ ಪಾತ್ರೆ ಬರುತ್ತೆ. ಇದು ನಿಮಗೆ ಒನ್ ಫಿಫ್ಟಿ ರೇಂಜ್ ಇಂದ ಶುರು ಆಗಿ ನಿಮಗೆ ಏಟ್ ಹಂಡ್ರೆಡ್ ತೌಸಂಡ್ ರೇಂಜ್ ವರೆಗೂ ಐಟಮ್ ಬರುತ್ತೆ.
ಓಕೆ ಹಾ ಹಾ ಇದ್ರಲ್ಲಿ ಹ್ಯಾಮರ್ ಡಿಸೈನ್ ಕೂಡ ಸಿಗುತ್ತಲ್ಲ?
ಹ್ಯಾಮರ್ ಡಿಸೈನ್ ಬರುತ್ತೆ.
ಓಕೆ
ಆಮೇಲೆ ಅಲ್ಯೂಮಿನಿಯಂ ಬೇಕು ಅಲ್ಯೂಮಿನಿಯಂ ಸಿಗುತ್ತೆ, ಇಂಡಾಲಿಯಂ ಸಿಗುತ್ತೆ, ಪ್ರಿಯಾ ಬ್ರ್ಯಾಂಡ್.
ಹಾ ಓಕೆ
ಆಮೇಲೆ ಹಾರ್ಡ್ ಎನೋಡೈಸ್ಡ್ ಸಾಸ್ ಪ್ಯಾನು ಸಿಗುತ್ತೆ ಬೇಕು ಅಂದ್ರೆ.
ಓಕೆ ಹಾ ಹಾ ಸರ್, ಇದು ಗಂಟೆ ಮನೆಗ ಇನ್ ಪೂಜೆ, ದೇವ್ರ ಮನೆ?
ಇದು ಚೆನ್ನಾಗಿದೆ, ಬೆಸ್ಟ್ ಐಟಮ್. ಇದು ಮನೆಗೆ ಆಗ- ಮ- ಪೂಜೆಗೆ ಪೂಜೆಗೆ ದೇವಸ್ಥಾನಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ.
ಮನೆಗೆ ಪೂಜೆಗೆ, ಓಕೆ ಹಾ ಹಾ
ಆಮೇಲೆ ಈ ತರ ಕಾಫಿ ವಾರ್ಮರ್ ಅಂತ ಒಂದಿದೆ.
ಓಕೆ ಹಾ ಸರ್, ಎಷ್ಟಾಗುತ್ತೆ coffee warmer?
ಹ್ಯಾಮರ್ಡ್ ಕಾಫಿ ವಾರ್ಮರ್ ಅಂತ ಹಾಫ್ ಲೀಟರ್ ಕೆಪಾಸಿಟಿ ಇರುತ್ತೆ. ನಿಮಗೆ Three hundred rupees ಆಗುತ್ತೆ.
Three hundred rupees. Plain ಆದ್ರೆ?
ಪ್ಲೇನ್ ಆದ್ರೆ one fifty two hundred range ಇಂದ ಶುರು ಆಗುತ್ತೆ.
ಒನ್ ಫಿಫ್ಟಿ ಟೂ ಹಂಡ್ರೆಡ್ಗೆ. ಓಕೆ ಹಾ ಎಲ್ಲ ತುಂಬಾ ಚೆನ್ನಾಗಿದೆ. ಕಾಫಿ ವಾರ್ಮರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸರ್, ಇದು ಕಾರ್ನರ್ ಸ್ಟ್ಯಾಂಡ್ ಎಲ್ಲ?
ಇದು ಸ್ಟೇನ್ಲೆಸ್ ಸ್ಟೀಲ್ ಕಾರ್ನರ್ ಸ್ಟ್ಯಾಂಡ್ ಅಂತ.
ಓಕೆ
ಸಿಂಗಲ್, ಡಬಲ್, ತ್ರಿಬಲ್ ಅಲ್ಲಿ ಬರುತ್ತೆ.
ಹಾ ಹಾ ಹಾ
ಇದು ನಿಮಗೆ ಟೂ ಹಂಡ್ರೆಡ್ ಇಂದ ಶುರು ಆಗಿ ಏಟ್ ಹಂಡ್ರೆಡ್ ವರೆಗೂ ಬರುತ್ತೆ.
ಹ್ಮ್ ಹ್ಮ್
ಅದೇ ತರ ಎಲ್ ಕಾರ್ನರ್ ಸ್ಟ್ಯಾಂಡ್ ಅಂತ ಬರುತ್ತೆ.
ಹ್ಮ್
ಅದು ನಿಮಗೆ five fifty, thousand one hundred, thousand six hundred ವರೆಗೂ ಬರುತ್ತೆ. ಮೂರ್ step, double step, single step.
Okay ಹಾ ಸರ್, ಈ ಕಡೆ ಇದೆ ಸ್ಟ್ಯಾಂಡ್ ಎಲ್ಲ, ಈರುಳ್ಳಿ ಅದೆಲ್ಲ?
ಇದು ಕಾರ್ನರ್ ಸ್ಟ್ಯಾಂಡ್.
ಹಾ ಅಲ್ಲ, ಈರುಳ್ಳಿ ಈ ಕಡೆ.
ಇದು ಆ, ಈರುಳ್ಳಿ ಸ್ಟ್ಯಾಂಡ್ ಇದೆ.
ಹಾ
ತ್ರೀ ಕಂಟೈನರ್ಸ್ ಬರುತ್ತೆ, ಟೂ ಬರುತ್ತೆ, ಫೋರ್ ಬರುತ್ತೆ.
ಹಾ ಸರ್, ಏನ್ ಪ್ರೈಸ್ ಆಗುತ್ತೆ ಅದು ಆನಿಯನ್?
ಅದು ನಿಮಗೆ ಫೈವ್ ಫಿಫ್ಟಿಯಿಂದ ಹಿಡಿದು ತೌಸಂಡ್ ಟೂ ಹಂಡ್ರೆಡ್ ರೇಂಜ್ ವರೆಗೂ ಬರುತ್ತೆ.
ಹಾ ಸರ್, ಇದೆಲ್ಲ ಆಯಿಲ್ ಕ್ಯಾನ್ಸ್ ಎಲ್ಲ ಏನ್ ರೇಟ್ ಇದೆ?
ಆಯಿಲ್ ಕ್ಯಾನ್ಸ್ ಎಲ್ಲ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಇಂದ ಶುರು ಆಗಿ ಒನ್ ಫಿಫ್ಟಿಯಿಂದ ಶುರು ಆಗುತ್ತೆ.
ಒನ್ ಫಿಫ್ಟಿಗೆ? Okay
One litre capacity, five litre ವರೆಗೂ ಕೆಪಾಸಿಟಿ ಸಿಗುತ್ತೆ.
ಹಾ ಇದು ಬೇರೆ ಬೇರೆ ಶೇಪ್ಸ್ ಎಲ್ಲ ಇದೆಲ್ಲ?
ಶೇಪ್ಸ್ ಎಲ್ಲ ಇದೆ, ಎರಡು ಮೂರು ಮಾಡಲ್ಸ್ ಇದೆ, ಚೆನ್ನಾಗಿದೆ.
ಹಾ ಓಕೆ ಹ್ಮ್
ಇದು ನೋಡಿ, ಆಗುತ್ತೆ, ಎರಡೇ ನಿಮಿಷ ಆಗುತ್ತೆ.
ಬೆಳಗ್ಗೆಯಿಂದ ಕಾಯ್ತಾ ಇದೀವಿ ಇವತ್ತು.
ಇದು ಹೋಟೆಲ್ ಫ್ಲಾಸ್ಕ್ ಅಂತ ಇದೆ, ಈಗಲ್ ಕಂಪನಿದು ಹೋಟೆಲ್ ಫ್ಲಾಸ್ಕ್ ಅಂತ.
ಹಾ ಹ್ಮ್
ತ್ರೀ ಲೀಟರ್ ಕೆಪಾಸಿಟಿ ಇದೆ. ನಿಮಗೆ ಪ್ರೆಸಿಂಗ್ ಟೈಪ್ ಇದೆ. ಇದು ನಿಮಗೆ three thousand five hundred rupees rate ಇದೆ. Two thousand seven hundred and fifty rupees ಬೀಳುತ್ತೆ ನಿಮಗೆ.
ಸರ್, ಎಷ್ಟು ಲೀಟರ್ಸ್ ಇಡ್ಸುತ್ತೆ?
ಇದು ಮೂರು ಲೀಟರ್ ಕೆಪಾಸಿಟಿ ಇದೆ.
ಮೂರು ಲೀಟರ್ ಕೆಪಾಸಿಟಿ. ಹಾ ಓಕೆ. ಇದು ಮನೆಗೂ ಆಗುತ್ತಾ ಅಥವಾ ಹೋಟೆಲಿಗೆ ಮಾತ್ರ?
ಮನೆಗೆ ಆಗಲ್ಲ, ಬರೀ ಹೋಟೆಲ್ಗೆ ಅದಕ್ಕೆಲ್ಲ ಯೂಸ್ಫುಲ್ಗೆ ಚೆನ್ನಾಗಿದೆ.
ಹೋಟೆಲ್ಗೆ. ಓಕೆ ಹಾ
ಇದು ನಿಮಗೆ ಅರ್ಧ ಕೆಜಿ, ಒಂದು ಕೆಜಿ, ಮುಕ್ಕಾಲು ಕೆಜಿ, ಎರಡು ಕೆಜಿ, ಮೂರು ಕೆಜಿ ವರೆಗೂ ಸೈಜಸ್ ಎಲ್ಲ ಸಿಗುತ್ತೆ.
ಹ್ಮ್ ಹಾ ಎಲ್ಲ ಸೈಜು ಸಿಗುತ್ತೆ.
ಸೇಲಂ ಸ್ಟೀಲ್ ಬ್ರ್ಯಾಂಡ್ ಇದೆ, ಸೇಲಂ ಸ್ಟೀಲ್ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿರುತ್ತೆ.
ಓಕೆ
ಯಾವತ್ತಾದ್ರೂ ಕಟ್ ಕಿಟ್ ಆಗೋದು ಏನಾದರೂ ಇದ್ರೆ ಲೈಫ್ ಟೈಮ್ ವ್ಯಾರಂಟಿ ಇದೆ.
ಹಾ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
ಇದು ನಿಮಗೆ ಟೂ ಹಂಡ್ರೆಡ್ ಇಂದ ಶುರು ಆಗುತ್ತೆ.
ಟೂ ಹಂಡ್ರೆಡ್. ಇದೆಷ್ಟು?
ಇದು ಟೂ ಹಂಡ್ರೆಡ್ ಇದೆ. After discount one forty, one fifty ವರೆಗೂ ಬೀಳುತ್ತೆ ನಿಮಗೆ.
Two hundred, one forty. ಹಾ ಹಾ ಇದ್ರಲ್ಲಿ ಎಲ್ಲ ಸೈಜು ಸಿಗುತ್ತಾ?
ಎಲ್ಲ ಸೈಜ್ ಸಿಗುತ್ತೆ. ಅರ್ಧ ಕೆಜಿಯಿಂದ ಹಿಡಿದು ಐದು ಕೆಜಿ, ಹತ್ತು ಕೆಜಿ, ಇಪ್ಪತ್ತೈದು ಕೆಜಿ ವರೆಗೂ ಸಿಗುತ್ತೆ ಸಿಗುತ್ತೆ.
ಒಂದು ಹತ್ತು ಕೆಜಿ ಅಕ್ಕಿ ಡಬ್ಬ ಇಪ್ಪತ್ತೈದು ಕೆಜಿವರೆಗೂ ಸಿಗತ್ತೆ. ಓಕೆ ಹಾ.